ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕನಸಿನ ಕೊನೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು ಬಿಗ್ ಬಾಸ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಅದರ ಬಗ್ಗೆ ನಾವು ಮಾತಾಡೋಣ. ಯಾಕಂದರೆ ಇವತ್ತು ಬಿಗ್ ಬಾಸ್ ಎಷ್ಟು ಚೆನ್ನಾಗಿ ನಡೆಯುತ್ತೆ ಅಂದರೆ ಕಾರಣ ಅದಕ್ಕೆ ಬಹಳಷ್ಟು TRP ಇದೆ. ಆದರೆ ಈ ಕನ್ನಡ ಬಿಗ್ ಬಾಸ್ ಬಗ್ಗೆ ಟೀಕೆ ಮಾಡೋರು ಎಷ್ಟು ಜನ ಇದ್ದಾರೆ, ಅಷ್ಟೇ ಅದನ್ನು ಇಷ್ಟಪಡೋರು ಕೂಡ ಇದ್ದಾರೆ. ಒಂದು ಭಾಗದ ಒಂದು ವರ್ಗದ ಜನ ಅದನ್ನು ಬಹಳಷ್ಟು ಟೀಕೆ ಮಾಡ್ತಾ ಇದ್ದಾರೆ, ಇನ್ನೊಂದು ಭಾಗದಷ್ಟು ಜನ ಅದನ್ನು ಒಪ್ಕೊಂಡು ನೋಡ್ತಾ ಇದ್ದಾರೆ, ಇನ್ನೊಂದು ಭಾಗದ ವರ್ಗದ ಜನರಿಗೆ ಬಹಳಷ್ಟು ಇಷ್ಟ ಇದೆ. ಆದರೆ ಇಷ್ಟೆಲ್ಲ TRP ಬರಬೇಕಂದ್ರೆ ಇಷ್ಟ ಇದ್ದವರು, ಇಷ್ಟ ಇಲ್ಲದವರು, ಓಕೆ ಓಕೆ ಅನ್ನುವರು ಎಲ್ಲರೂ ಬಿಗ್ ಬಾಸ್ ಫ್ಯಾನ್. ಇಲ್ಲಿದು ಹೇಳಬೇಕಾಗಿರೋದು. ಯಾಕೆಂದರೆ ನಮ್ಮ ಕರ್ನಾಟಕದ ಜನತೆ ಇದನ್ನು ನೋಡಿಲ್ಲ ಅಂದರೆ ಖಂಡಿತ ಈ ಶೋ ಮುಚ್ಚಿ ಹೋಗ್ತಾಯಿತ್ತು. ಆದರೆ ತುಂಬ ಭರ್ಜರಿಯಿಂದ ನಮ್ಮ ಈ ಶೋ ಸಾಗ್ತಾ ಇದೆ. ಈಗ ಇದರ ಬಗ್ಗೆ ಏನು ಹೇಳೋದು, ಕುಂದುಕೊರತೆಗಳೆಲ್ಲ ಇವೆ, ಇಲ್ಲ ಅಂತ ಹೇಳೋದಲ್ಲ. ಇದು ಫಸ್ಟ್ ನಾವು ಈ ಶೋವನ್ನು ಎಂಟರ್ಟೈನ್ಮೆಂಟಾಗಿ ತಗೊಳ್ಬೇಕು. ಇದು ನಮಗೆ ಎಂಟರ್ಟೈನ್ಮೆಂಟ್ ಶೋ. ಆದರೆ ಇಲ್ಲಿ ಕೆಲವೊಂದು ಏನು ಹೇಳೋದು, ಅಧಿಕ ಪ್ರಸಂಗಗಳು ನಡೆಯುತ್ತೆ. ಅದಕ್ಕೆ ಮುಖ್ಯ ಕಾರಣ ಅಶ್ವಿನಿ ಅಂತ ಹೇಳಬೇಕು. ಅಕಸ್ಮಾತ್ ಅಲ್ಲಿ ಅಶ್ವಿನಿ ಇಲ್ಲ ಅಂದಿದ್ರೂ ಈ ಶೋಗೆ ಯಾವ ಕಳೆನೂ ಕೂಡ ಇರ್ತಾ ಇರಲಿಲ್ಲ. ಒಬ್ಬರು ತುಂಬ ಫೈಟ್ ಮಾಡೋ ಜನ ಇದ್ದರೆ ತಾನೇ ಇನ್ನೊಬ್ಬರು ಫೈಟ್ ಮಾಡಲಿಕ್ಕೆ ಹೋಗೋದು. ಈ ಫೈಟನ್ನು ಖಂಡಿತವಾಗಿ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಯಾಕಂದರೆ ಫೈಟ್ ಮಾಡುವವರನ್ನು ನಾವು ಬೈತಾ ಇರ್ತೀವಿ, ಆದರೆ ಫೈಟನ್ನು ಎಲ್ಲರೂ ಎಂಜಾಯ್ ಮಾಡ್ತಾರೆ. ನಾನು ಸಹ 12 ಬಿಗ್ ಬಾಸಲ್ಲಿ ನಾನು 11ನೇ ಬಿಗ್ ಬಾಸ್ ಮಾತ್ರ ಬಿಟ್ಟಿದ್ದೀನಿ. ಈ 12 ಬಿಗ್ ಬಾಸ್ ಕೂಡ ನೋಡಿದ್ದೀನಿ. 11ನೇದು ನನಗೆ ಕೆಲವು ನನ್ನ ವೈಯಕ್ತಿಕ ದುಃಖಗಳಿಂದಾಗಿ ನನಗೆ ನೋಡಲಿಕ್ಕೆ ಆಗಿಲ್ಲ. ಹಾಗೆ ಎಷ್ಟು ಬಿಗ್ ಬಾಸ್ ನಾನು ತಪ್ಪಿಸದೆ ನೋಡಿಕೊಂಡು ಬಂದವಳು. ಒಟ್ಟಲ್ಲಿ ನನಗೆ ಈ ಕಾರ್ಯಕ್ರಮ ಬಹಳಷ್ಟಿಷ್ಟ. ಅಲ್ಲಿ ನೋಡಿ, ಒಂದು 24 ಗಂಟೆ, ದಿನದ 24 ಗಂಟೆ ಅವರವರ ಮುಖನೇ ನೋಡಿಕೊಂಡಿರಬೇಕು. ಅಲ್ಲಿ ನೂರಾರು, ಅದು ಬಿಟ್ಟರೆ ಅವರಿಗೆ ಅಲ್ಲಿ ಇಂಟರ್ನೆಟ್ ಇಲ್ಲ, ಫೋನ್ ಸೌಲಭ್ಯ ಇಲ್ಲ, TV ಇಲ್ಲ, ನಮ್ಮ ಕುಟುಂಬದವ್ರ ಜೊತೆ ಮಾತುಕತೆ ಇಲ್ಲ, ಬೇಕಾದ ಹಾಗೆ ತಿನ್ನುವ ಹಾಗಿಲ್ಲ. ಹಾಗಿರುವಾಗ ಇಂಥ ಸಮಸ್ಯೆಗಳು ಬರೋದು ಸರ್ವೇ ಸಾಮಾನ್ಯ. ಅದು ಜಗಳದ ಮೂಲಕ ಅದು ಕೊನೆಗೊಳ್ಳುತ್ತೆ. ಅದನ್ನು ನಾವೆಲ್ಲರೂ ಕೂಡ ಎಂಜಾಯ್ ಮಾಡ್ತೀವಿ. ಖಂಡಿತವಾಗಿ ಅಲ್ಲಿ ಜಗಳ ಇಲ್ಲ ಅಂದಿದ್ದರೆ ಈ ಶೋಗೆ ಅಷ್ಟೊಂದು TRP ಇರ್ತಾ ಇರಲಿಲ್ಲ. ಈಗ ಕಾಕ್ರೋಚ್ ಸುದ್ದಿ, ಮಂಜು ಭಾಷಿಣಿ, ಮಲ್ಲಮ್ಮವರು, ಆಮೇಲೆ ಮಲ್ಲು, ರಕ್ಷಿತಾ ಶೆಟ್ಟಿ, ಕಾವ್ಯ ಶೈವ ಗಿಲ್ಲಿ, ಅಭಿಷೇಕ್, ಧನುಷ್, ಆಮೇಲೆ ಕರಿಬಸಪ್ಪ, ಅಶ್ವಿನಿ, ಲಕ್ಷ್ಮಿ, ಸ್ಪಂದನ, ಆಮೇಲೆ ಜಾಹ್ನವಿ, ನಮ್ಮ ರಕ್ಷಿತಾ ಶೆಟ್ಟಿ, ರಕ್ಷಿತ್, ಆಮೇಲೆ ಅಶ್ವಿನಿ ಅವರು, ಇನ್ನೊಂದು ಅಶ್ವಿನಿ ಅವರು, ಎಲ್ಲವರು, ಸತೀಶ್ ಅವರು, ಎಲ್ಲರೂ ಒಂದು ರೀತಿಯಲ್ಲಿ ಒಟ್ಟಾಗಿ ಪಾಲ್ಗೊಂಡಿರುವಂಥ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಇದು. ಆದರೆ ನೋಡಿ, ಇಂಥ ಕಾರ್ಯಕ್ರಮ ಬಂದಾಗ ಒಂದು TV show ನಡಿಬೇಕಂದ್ರೆ ಅದಕ್ಕೆ ಸಾಕಷ್ಟು ಜಾಹೀರಾತು ಬೇಕು. ಜಾಹೀರಾತು ಬೇಕಂದರೆ ಅದಕ್ಕೆ ನಮ್ಮಂಥವರು ನೋಡಿ ಅದಕ್ಕೆ TRP ಸಿಗಬೇಕು. ಹಾಗಾಗಿ ಕೆಲವು ಕ್ಲಿಪ್ಪಿಂಗ್ಸನ್ನು ಅವರು ತುಂಬ ವಿಶೇಷವಾಗಿ ತೋರಿಸ್ತಾರೆ. ಕೆಲವು OT ಇದರಲ್ಲಿ ಏನು ಹೇಳೋದು, OTTಯಲ್ಲಿ ಫುಲ್ ಅದು ಏನಿದೆ ಎಲ್ಲವನ್ನು ಕೂಡ ನೋಡ್ಬೋದು. ಆದರೆ ನಮ್ಮಂಥವರೆಲ್ಲ ಅದು ನೋಡೋದಿಲ್ಲ, ಬೇರೆ ಕೆಲಸಗಳು ಸಾಕಷ್ಟಿರುತ್ತೆ. ಇದು ಹಿಂದೆ ಏನು ಬಿಗ್ ಬಾಸಲ್ಲಿ ನಡೆದಿದೆ ಅದೇ ಈಗಲೂ ಕೂಡ ನಡೀತಾ ಇದೆ. ಜಗಳ, ಕದನ, ಫ್ರೆಂಡ್ಶಿಪ್. ಇವತ್ತೊಬ್ಬರ ಹತ್ರ ಜಗಳ ಆದರೆ ನಾಳೆ ಅವರ ಜೊತೆನೇ ಫ್ರೆಂಡ್ಶಿಪ್ ಅಲ್ವ, ಅದನ್ನೇ ಬಿಗ್ ಬಾಸ್ ಅಂತ ಹೇಳೋದು. ಈಗ ಹೋದ ವಾರದಲ್ಲಿ ನೋಡಿ ಯಾರಿಗೂ ಎಲಿಮಿನೇಷನ್ ಆಗಿಲ್ಲ. ಹಾಗಾಗಿ ಹೊಸ ವೈಲ್ಡ್ ಕಾರ್ಡ್ ಎಂಟ್ರಿ ಅವರು ಬೇರೆ 3 ಜನ ಬಂದಿದ್ದಾರೆ. ಇನ್ನು ನೆಕ್ಸ್ಟ್ ಡಬಲ್ ಎಲಿಮಿನೇಷನ್ ಇರ್ಬೋದು. ಎಲಿಮಿನೇಷನ್ ಅವರು ಎಲಿಮಿನೇಷನ್ ಆಗಿ ಹೋಗುವಾಗ ಅವರಿಗೆ ಅದರಲ್ಲಿ ಅವರು ಏನು ಫಿಟ್ ಆಗಿರ್ತಾರೆ. ಯಾಕಂದರೆ ಅವರಿಗೆ ಆ ಕಾರ್ಯಕ್ರಮಕ್ಕೆ ಬರುವಾಗಲೇ ಎಲ್ಲವನ್ನು ಅವರಿಗೆ ಹೇಳಿಕೊಟ್ಟೆ ಇಲ್ಲಿ ಕಳಿಸ್ತಾರೆ. ಅವರ ಆರೋಗ್ಯ ತಪಾಸಣೆ, ಆಮೇಲೆ ಅವರು ಈ ಒಂದು ಎಲಿಮಿನೇಷನ್ ಅವರು ಹೇಗೆ ತಗೊಳ್ತಾರೆ, ಇದನ್ನೆಲ್ಲ ಅವರಿಗೆ ಒಳ್ಳೆ ಲೆಸನ್ ಕೊಟ್ಟೆ ಇಲ್ಲಿಗೆ ಕಳಿಸೋದು. ಹಾಗಾಗಿ ಆಮೇಲೆ ಅಲ್ಲಿ ಆಟ ಆಡೋದಕ್ಕೆ ಒಳ್ಳೆಯ ಒಂದು ಪೇಮೆಂಟ್ ಕೂಡ ಕೊಡ್ತಾರೆ. ಇದುವರೆಗೆ 12 ಸೀಸನಲ್ಲಿ ಯಾರು ಕೂಡ ಪೇಮೆಂಟ್ ನಮಗೆ ಬಿಗ್ ಬಾಸ್ ಅವರು ಕೊಟ್ಟಿಲ್ಲ ಅಂತ ಹೇಳಿಯೇ ಇಲ್ಲ. ಅದರಲ್ಲಿ ಒಬ್ಬರು ಹೇಳಿದರು, ಅದು ತಪ್ಪು ಮಾಹಿತಿ ಅಂತ ಆಮೇಲೆ ಗೊತ್ತಾಯಿತು. ಆಮೇಲೆ ನೋಡಿ, ಯಾವುದ್ರಲ್ಲೂ ಅವರಿಗೆ ಅಲ್ಲಿ ಕನೆಕ್ಷನ್ ಇಲ್ಲದ ಕಾರಣ ಈ ನೋಡಿದ ಮುಖವನ್ನೇ ನೋಡುವ ಕೆಲವು ವಿಷಯದಲ್ಲಿ ಅಲ್ಲಿ ಗಲಾಟೆ ಆಗೇ ಆಗುತ್ತೆ. ಈಗ ನಾವು ತಾಯಿ ಮಕ್ಕಳು ಅಷ್ಟು ಆ ಕಡೆ ಈ ಕಡೆ ತುಂಬ ಪ್ರೀತಿ ಮಾಡ್ತೀವಿ, ಆದರೆ ಜಗಳ ಆಡಲ್ವ? ಗಂಡ ಹೆಂಡತಿ, ಅಕ್ಕ ತಂಗಿ, ಹಾಗೆ ಸಂಬಂಧಿಕರು, ಹೀಗೆಲ್ಲ ಇದು ಸರ್ವಸಾಮಾನ್ಯ. ಅದನ್ನೆಲ್ಲ ಒಂದು ಬಿಗ್ ಬಾಸ್ ಮೂಲಕ ಅವರು ಹೊರಗಡೆ ತರ್ತಾರೆ. ಆಮೇಲೆ ಅಲ್ಲಿಂದ ಬಿಟ್ಟ ಮೇಲೆ ಅವರೆಲ್ಲ ಕೈ ಕುಲುಕಿ ಒಳ್ಳೊಳ್ಳೆ ಫ್ರೆಂಡ್ಸ್ ಆಗ್ತಾರೆ. ಆಮೇಲೆ ಪ್ರತಿ ಟಾಸ್ಕಲ್ಲಿ ಕೂಡ ಅವರು ಸಹಕರಿಸಬೇಕು. ಕೆಲವು ಅವರಿಗೆ ಏನಾದರೂ ಬೇರೆ ಒಂದು ಆರೋಗ್ಯದ ಸಣ್ಣ ಸಣ್ಣ ಸಮಸ್ಯೆ ಕೂಡ ಯಾವಾಗ ಬೇಕಾದರೂ ಆರೋಗ್ಯ ಕೆಟ್ಟು ಹೋಗ್ಬೋದಲ್ವ, ಆ ಥರ ಇರ್ಬೋದು. ಹಾಗಿರುವಾಗ ಟಾಸ್ಕಲ್ಲಿ ಅವರು ಆಟ ಆಡಲೇಬೇಕು. ಸುಸ್ತಾಗಿರುತ್ತೆ, ಹೊಟ್ಟೆಗೆ ಸರಿಯಾಗಿ ಇರಲ್ಲ. ಹೊಟ್ಟೆಗೆ ಸರಿಯಾಗಿ ಇರದಾಗ ನಮ್ಮ ಒಂದು ಫ್ರಸ್ಟ್ರೇಷನ್ ಏನಿದೆಯಲ್ವ ಅದೆಲ್ಲ ಕೋಪದ ಮೂಲಕ ಬರುತ್ತೆ. ಆಮೇಲೆ ರಕ್ಷಿತಾ ಶೆಟ್ಟಿನ ಅವರು ಯಾರು ಅಶ್ವಿನಿ ಅವರು ತುಂಬ ಇನ್ಸಲ್ಟ್ ಮಾಡ್ತಾರೆ ಅಂತಂದರೆ ಅದೊಂದು ಕೋಪದ ಬರಕ್ಕೆ ಬಹಳಷ್ಟು ಮಾತುಗಳು ಬರುತ್ತೆ. ಅದನ್ನು ಅವರಿಗೆ ಕಂಟ್ರೋಲ್ ಮಾಡಬೇಕಿತ್ತು, ಮಾಡಿಲ್ಲ. ಆದರೆ ಅವರು ರಕ್ಷಿತಾ ಶೆಟ್ಟಿಯವ್ರನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಯಾರೂ ಬೇಕಾಗಿಲ್ಲ. ಅವರ ಹೈಟ್ ಇಲ್ಲ, ವೆಯ್ಟ್ ಇಲ್ಲ, ಹಾಗಿದ್ದಾರೆ ಅಂತಂದರೆ ಅವರನ್ನು ರಕ್ಷಿಸುವ ಎಲ್ಲ ಒಂದು ಏನು ಹೇಳೋದು ಧೈರ್ಯ ಅವ್ರ ಹತ್ರ ಇದೆ. ಅವರು ಯಾವ ಫಿಲ್ಮ್ ಆ್ಯಕ್ಟರ್ ನೋಡಿ, ಈ ಹಿಂದೆ ಬಂದವರೆಲ್ಲ ಈ ಸಾಮಾನ್ಯ ಜನರು ಫಿಲ್ಮ್ ಆ್ಯಕ್ಟರ್ ಅಥವಾ ಬೇರೆ ಸಾಧನೆ ಮಾಡಿದವರು ನೋಡುವಾಗ ಸ್ವಲ್ಪ ಅಂಜು ಅಳುಕಿತ್ತು. ಈ ನಮ್ಮ ರಕ್ಷಿತಾ ಶೆಟ್ಟಿಗೆ ಯಾರನ್ನು ನೋಡಿದರೆ ಅಳುಕಿಲ್ಲ. ಯಾಕಂದರೆ ಆಲ್ಮೋಸ್ಟ್ ಅವ್ರು ಫೈನಲ್ವರೆಗೆ ಬರ್ಬೋದು. ಗೆಲ್ತಾರಾ ಇಲ್ವ ನಮ್ಗೆ ಗೊತ್ತಿಲ್ಲ, ಖಂಡಿತ ಬರ್ತಾರೆ. ಫೈನಲ್ವರೆಗೆ ಬರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದರೆ ಅವರಿಗೆ ಇರುವ ಧೈರ್ಯ, ಅವರು ನಾರ್ಮಲ್ ಇದ್ದಾರೆ. ಮತ್ತು ಅವರ ನನಗೆ ಒಂದು ಇಷ್ಟ ಆಗಿಲ್ಲ ಏನಂದರೆ, ಅವರ ಕನ್ನಡದ ಬಗ್ಗೆ ಯಾರೋ ಹೇಳಿದರು, ಅವರು ಗೊತ್ತಿದ್ದು ಮಾಡೋದು ಖಂಡಿತ ಅಲ್ಲ. ಈಗ ಅಲ್ಲಿಗೆ ಬಂದು ಸಾಮಾನ್ಯ 3-4 ವಾರ ಆಯಿತು. ಅಲ್ಲಿ 24 ಗಂಟೆ ಕನ್ನಡದ ಜನಗಳ ಜೊತೆ ಇರುವಾಗ ಅವರು ಕನ್ನಡ ಕಲಿತರು. ಆಮೇಲೆ ಸಿಟ್ಟಲ್ಲಿ ಬೇಗ ಬೇಗ ಬರುತ್ತೆ. ನಾವು ಏನೋ ಪ್ಲ್ಯಾನ್ ಮಾಡಿ ಮಾತಾಡಬೇಕಂದ್ರೆ ನಮಗೆ ಭಾಷೆ ಬರಲ್ಲ. ಇದಕ್ಕೆ ನಾನು ಸಾಕ್ಷಿ. ಯಾಕೆಂದರೆ ನಮ್ಮ ಮನೆಯಲ್ಲಿ ಸಹಾಯಕಿ ಹುಡುಗಿ ಹಿಂದಿ, ಏನಾದರೂ ಮಾತಾಡ್ಕೊಂಡು ಹೋಗುವಾಗ ನಾನು ಮಾತಾಡ್ಕೊಂಡು ಹೋಗ್ತೀನಿ. ಮತ್ತು ಅವಳ ಹತ್ರ ಹೀಗೆ ಮಾತಾಡಬೇಕು ಅಂತಂದಾಗ ನನಗೆ ಹಿಂದಿ ಭಾಷೆನೇ ಬರಲ್ಲ. ಹಾಗಾಗಿ ಇದು ರಕ್ಷಿತಾ ಶೆಟ್ಟಿ ಖಂಡಿತವಾಗಿ ಅವರು ಮಾಡೋದೆಲ್ಲ ಪ್ಯೂರ್ ಗೋಲ್ಡ್. ಯಾಕಂದರೆ ಅವರು ಇಲ್ಲ ಅಂದಿದ್ದರೆ ಇನ್ನಷ್ಟು ಕಳೆಗುಂದ್ತಾ ಇತ್ತದು. ಪ್ಯೂರ್ ಅಂದರೆ ಪ್ಯೂರ್ ಗೋಲ್ಡಲ್ಲಿ ಪ್ಯೂರ್ ಗೋಲ್ಡ್, 916ಅಲ್ಲಿ ಪ್ಯೂರ್ ಗೋಲ್ಡ್ ಇದೆಯಲ್ವ, ಅಂಥ ಒಂದು ಹುಡುಗಿ ಅದು. ಅವಳಿಗೆ ಏನೂ ಗೊತ್ತಿಲ್ಲ. ಮತ್ತು ಬಾಕಿದ್ದವರಿಗೆ ಅವಳ ಮೇಲೆ ಹೊಟ್ಟೆ ಕಿಚ್ಚಿಲ್ಲ. ಯಾಕಂದರೆ ಒಂದೊಂದು ಫೀಲ್ಡಿಂದ ಬಂದ ಜನಗಳಾಗಿರೋದಕ್ಕೆ ಸ್ವಲ್ಪ ಈ ಸಿನಿಮಾ ಸೀರಿಯಲ್ ಮಾಡಿದವರಿಗೆ ನಾವೇನೋ ಹೆಚ್ಚು ಅನ್ನೋ ಒಂದು ಹುಂಬತನ ಇದೆ. ಹಾಗಾಗಿ ನಮ್ಮ ರಕ್ಷಿತಾ ಶೆಟ್ಟಿಯನ್ನು ಸ್ವಲ್ಪ ಕಡೆಗಣಿಸಲಿಕ್ಕೆ ನೋಡ್ತಾರೆ. ಅದಕ್ಕೆ ಯಾರೂ ದುಃಖ ಪಡಬೇಕಾಗಿಲ್ಲ, ಅದು ಸಾಧ್ಯನೂ ಆಗ್ತಾ ಇಲ್ಲ ಯಾರಿಗೂ ಕೂಡ. ಯಾಕಂದರೆ ಅಷ್ಟು ಧೈರ್ಯವಂತ ಹುಡುಗಿ. ಅವಳ ಧೈರ್ಯವನ್ನು ನಾನು ತುಂಬ ಮೆಚ್ಚಿದ್ದೀನಿ ಖಂಡಿತವಾಗಿ. ತುಂಬ ಒಳ್ಳೆಯ ಹುಡುಗಿ ಅದು. ಅದು ಕಲ್ಮಶ ಇಲ್ಲದ ಒಂದು ಕನ್ನಡಿ ಅದು. ಈಗ ರಕ್ಷಿತಾ ಶೆಟ್ಟಿಯವರು ಗೆದ್ದು ಬರಲಿ ಅಥವಾ ಮಧ್ಯದಲ್ಲಿ ಬರಲಿ ಅಥವಾ ಕೊನೆ ಫೈನಲಿಸ್ಟಾಗಿ ಆದರೂ ಹೊರಗಡೆ ಬರಲಿ, ಹೊರಗಡೆ ಬಂದ ಮೇಲೆ ಈ ಸಲ ರಕ್ಷಿತಾ ಶೆಟ್ಟಿಯ ಕದರ್ ಬೇರೆಯೇ ಇದೆ. ಯಾಕಂದರೆ ಅವರಿಗೆ ಸಾಕಷ್ಟು TV serial ಅಥವಾ ಯಾವುದಾದ್ರೂ ಒಂದು ರಿಯಾಲಿಟಿ ಶೋಗೆಲ್ಲ ಅವರಿಗೆ ಬಹಳಷ್ಟು ಅವಕಾಶ ಸಿಗುತ್ತೆ. ಯಾಕಂದರೆ ಇಲ್ಲಿ ಇವತ್ತು ಅತ್ಯಂತ ಜಾಸ್ತಿ TRP ಬರೋದೇ ರಕ್ಷಿತನಿಂದಾಗಿ ಅಂತ ನನಗೊಂದು ಡೌಟು ಕೂಡ ಇದೆ. ಮತ್ತು ಅವರನ್ನು ಒಂದು ಎಸ್ ಕ್ಯಾಟಗರಿ ಅಂತ ಅಂದಿದ್ದದು ಬಹಳ ತಪ್ಪು. ಅದೆಲ್ಲ ಮಾತಿನ ಮೇಲೆ ಹಿಡಿತ ಇಲ್ಲದೆ ಅಂತೆ ಆಗುವ ಒಂದು ಪ್ರಶ್ನೆ. ಈಗ ಮೂಲತಃ ಅವರು ಉಡುಪಿ ಜಿಲ್ಲೆಯವರಲ್ವ, ಅವರು ಬೆಳೆದಿದ್ದು, ಹುಟ್ಟಿದ್ದು, ಬೆಳೆದಿದ್ದೆಲ್ಲ ಬೊಂಬೈ ಆಗಿರುವಾಗ ಅವರಿಗೆ ಖಂಡಿತವಾಗಿ ಇದು ಒಳ್ಳೆ ಕನ್ನಡ ಬರಲಿಕ್ಕೆ ಸಾಧ್ಯತೆಯೇ ಇಲ್ಲ. ಯಾಕಂದ್ರೆ ನಮ್ಮ ಊರಲ್ಲಿರುವವರೇ, ನಾವೊಂದು ಗಡಿನಾಡ ಭಾಗದವರು, ನಮ್ಮ ಊರಲ್ಲಿರೋರು ಕನ್ನಡ ಮಾತಾಡೋದು ನೋಡಿದರೆ ಮಳೆ, ಗಾಳಿ, ಚಳಿ ಹೀಗೆ ಮಾತಾಡುವಾಗ, ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿ ಬಾಂಬೆಯಲ್ಲಿ ಒಂದು ಜೀವನ ಮಾಡಿದ ಹುಡುಗಿಗೆ ಖಂಡಿತವಾಗಿ ಕನ್ನಡ ಬರೋದು ಸ್ವಲ್ಪ ಕಷ್ಟ ಇದೆ. ಹಾಗಾಗಿ ಅವರು ಬೇಕು ಅಂತ ಮಾಡೋದಲ್ಲ ಅದು, ಅದನ್ನು ಎಲ್ಲರೂ ಅರ್ಥ ಮಾಡಿ. ಮತ್ತು ಅಶ್ವಿನಿಯವರು ಭಾಷೆಯಲ್ಲಿ ಏನು ಹಿಡಿತ ಇಟ್ಕೊಳ್ಬೇಕು. ಈಗ ಅಶ್ವಿನಿ ಹಾಗಂತ ಅಶ್ವಿನ ಕೂಡ ನಾವು ದ್ವೇಷಿಸೋದಿಲ್ಲ. ಅಶ್ವಿನಿ ಮೇಯ್ನಲ್ಲಿ ಏನು ಗೊತ್ತಾ, ಅವರ ಒಂದು ಆ ಒಂದು ಧೈರ್ಯ ಕೂಡ ಬಿಗ್ ಬಾಸಿಗೆ ಒಂದು ಪ್ಲಸ್ ಪಾಯಿಂಟ್. ಯಾಕೆಂದರೆ ಫೈಟ್ ಮಾಡುವವರು ಇದ್ರೇ ಅಲ್ವ ಬೇರೆಯವರು ಫೈಟರ್ ಆಗೋದು. ಆ ಫೈಟಿಂಗೇ ನಮಗೆ ಒಂಥರ ಎಂಟರ್ಟೈನ್ಮೆಂಟ್. ಅಲ್ಲೇನು ಕೊಲೆ ಇನ್ನೇನು ಅದೆಲ್ಲ ಆಗೋದಿಲ್ಲ ಅಲ್ವ. ಇದೆಲ್ಲ ಬಿಗ್ ಬಾಸ್ ಮುಗಿಯುವಷ್ಟೊತ್ತಿಗೆ ಎಲ್ಲವೂ ತಣ್ಣಗಾಗುತ್ತೆ. ಮತ್ತು ಸ್ವಲ್ಪ ಸಮಯ ಹೀಗೆ ಹೋಗುತ್ತೆ. 13ರ ಸೀಸನ್ ಸಿಗುತ್ತೆ. ಅಲ್ಲಿ 19-20 ಜನ ಕಂಟೆಸ್ಟೆಂಟ್ ಬಂದರಲ್ಲಿ ಒಂದು 4-5 ಜನರಿಗೆ ಒಳ್ಳೆ ಲೈಫ್ ಸಿಗುತ್ತೆ. ಮಿಕ್ಕಿದವರು ಸುದ್ದಿ ಇಲ್ಲದ ಹಾಗೆ ಹೋಗುತ್ತೆ. ಇದೇ ಬಿಗ್ ಬಾಸ್ ಅಲ್ವ, ಇನ್ನೇನಿದೆ ಹೇಳಿ ಬಿಗ್ ಬಾಸಲ್ಲಿ. ನಮ್ಮ ಕಿಚ್ಚವರ ಒಂದು ಕಾರ್ಯಕ್ರಮವನ್ನು ನಡೆಸುವಾಗ ನಮಗೆಲ್ಲ ಒಂದು ರೀತಿಯ ಥ್ರಿಲ್ ಗೊತ್ತಾ. ಅದು ಹೇಗೆಂದರೆ ಸ್ಟೇಜಿಗೆ ಗಡಗಡ ನಡುಗುತ್ತೆ. ಆಮೇಲೆ ಅವರ ಭಾಷಾ ಪ್ರಯೋಗ, ಮಧ್ಯ ಮಧ್ಯದಲ್ಲಿ ಊಟಕ್ಕೆ ಉಪ್ಪಿನಕಾಯಿ ಅಂತಿರುವವರ ತಮಾಷೆಗಳು, ಆಮೇಲೆ ಅವರ ವಾಯ್ಸ್, ಅವರ ಡ್ರೆಸ್ ಸೆನ್ಸ್, ಆಮೇಲೆ ಅವರು ಒಂದು ನ್ಯಾಯದ ಬಗ್ಗೆ ಮಾತಾಡೋದು, ಇದೆಲ್ಲವೂ ಕೂಡ ಮೆಚ್ಚಬೇಕಾದ್ದೇ. ಈಗ ಅಷ್ಟು ಜನ ಬೇರೆ ಬೇರೆ ಭಾಷೆಯಲ್ಲಿ ಬಿಗ್ ಬಾಸ್ ನಡೆಸ್ತಾ ಇರುವಾಗ ನಾನು ನಮ್ಮ ಸುದೀಪ್ ಸರಿಗೆ ನಾನು ಫಸ್ಟ್ ಪ್ರೈಸ್ ಕೊಡೋದು ಅಂದರೆ ಒಳ್ಳೆಯ ಒಂದು ನಿರೂಪಕರು, ಅದನ್ನು ಶೋನ ಎಷ್ಟು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮತ್ತು ಅವರು ಬಂದು ಅಲ್ಲಿ ನಿಲ್ಲುವಾಗಲೇ ಒಂಥರ ಮೈ ಜುಮ್ ಅನಿಸ್ತು ನಮಗೆ. ಹಾಗಾಗಿ ಇನ್ನಷ್ಟು ವರ್ಷಗಳು ಹೀಗೆ ಸಾಗ್ತಾ ಇರಲಿ. ಅಲ್ಲಿ ಇರುವ ಕ್ಯಾಮರಾಗಳೇ 100 ಕ್ಯಾಮರಾಗಳು, 24 ಗಂಟೆ ಕೂಡ ಅದು ರೆಕಾರ್ಡ್ ಆಗಿರುತ್ತೆ. ಆಮೇಲೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಇನ್ನೇನು ಬಳಕೆಯೂ ಕೂಡ ಅಲ್ಲಿ ಇಲ್ಲ. ಟಾಸ್ಕ್ ಮಾಡೋದು ನಾವು ಹೇಳಿದಾಗೆ ಇಲ್ಲಿ ಮನೆಯಲ್ಲಿ ಕೂತು ನಾವು ಕಮೆಂಟ್ ಮಾಡಿದಷ್ಟು ಸುಲಭ ಅಲ್ಲ. ಅಲ್ಲಿ ಒಂದು ಸಲ ಹೋಗಿ ಬಂದವರಿಗೆ ನಮಗೊಂದು ಸ್ವಲ್ಪ ನಮಗಿಂತ ಮೇಲೆ ಇರುವವರು ನೋಡಿದರೆ ನಮಗೆ ಮಾತಾಡುವಾಗ ನಡುಗುತ್ತೆ. ಅಂಥ ಒಂದು ವೇದಿಕೆಯಲ್ಲಿ ಅಷ್ಟು ಚೆನ್ನಾಗಿ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ, ಅವರನ್ನೆಲ್ಲ ಮೆಚ್ಚಬೇಕು. ಆಮೇಲೆ ಧ್ರುವಂತು ಇಷ್ಟ ನನಗೆ, ಎಲ್ಲರೂ ಇಷ್ಟ. ಮಲ್ಲಮ್ಮ ಅವರಿಗೆ ಕೊಡಬೇಕು ಪ್ರೈಸ್. ಒಂದು ಹಳ್ಳಿಯಲ್ಲಿ ಹುಟ್ಟಿ ಒಂದು ಸಣ್ಣ ವಿಡಿಯೋದ ಮೂಲಕ ವೈರಲ್ ಆಗಿ ಈ ಥರ ಒಂದು ದೊಡ್ಡ ಒಂದು ಪ್ಲ್ಯಾಟ್ಫಾರ್ಮ್ಗೆ ಬಂದಿದ್ದಂದರೆ ಅವರನ್ನು ಕೂಡ ಮೆಚ್ಚಬೇಕು, ಎಲ್ಲರನ್ನು ಕೂಡ ಮೆಚ್ಚಬೇಕು. ಮತ್ತು ಕೆಲವೆಲ್ಲ ಡ್ರಾಮಾ ಅಂತ ಹೇಳ್ತೀವಿ, ಅದು ನಮಗೆ ಅಲ್ಲಿ ಅವರಿಗೆ ಡ್ರಾಮಾ ಅಂತ ಕಾಣುತ್ತೆ ಅಲ್ವ, ಅಂಥ ಕ್ಲಿಪ್ಪಿಂಗ್ಸನ್ನ ಅವ್ರು ನಮಗೆ ಹಾಕ್ತಾ ಇದ್ದಾರೆ. ಯಾಕಂದರೆ ಯಾರನ್ನೊಬ್ಬರನ್ನಲ್ಲಿ ಎಲಿಮಿನೇಷನ್ ಮಾಡ್ತಾ ಇರಬೇಕಲ್ವ, ಹಾಗಾಗಿ ಸ್ವಲ್ಪ ಜಗಳಗಳನ್ನೆಲ್ಲ ತೋರಿಸೋದು. ಹಾಗೆ ಓಟು ಕಮ್ಮಿ ಬಿದ್ದವರು ಹೊರಗಡೆ ಹೋಗ್ತಾರೆ. ಮತ್ತು ಅಲ್ಲಿಯ ಬೇರೆ ಉದ್ದೇಶ ನಮಗೆ ಗೊತ್ತಿಲ್ಲ. ಅಲ್ಲಿ ಮತ್ತೆ ಮತ್ತೆ ಎಷ್ಟು ದಿನ ನಾಟಕ ಮಾಡಿದರೂ ಒಂದಿನ ನೈಜ ಸ್ವಭಾವ ಹೊರಗಡೆ ಬರಲೇಬೇಕು. ಅದು ಒಂದು ದಿನ, 2 ದಿನ ಅಥವಾ 1 ಗಂಟೆ 2 ಗಂಟೆ ಶೋ ಅಲ್ಲ, ಸತತ 100 ದಿನಕ್ಕೂ ಸ್ವಲ್ಪ ಮೇಲೆ ಹೋಗಿ 24 ಗಂಟೆ ನಡೆಯುವಂಥ ಶೋ. ಒಂದು 20 ಜನ ಇದ್ರೂ 20 ಬೇರೆ ಬೇರೆ ಜೆನೆಟಿಕಲಿ ಹುಟ್ಟಿದವರು, ಅವರೆಲ್ಲ ಅಡ್ಜಸ್ಟ್ ಆಗಬೇಕಂದ್ರೆ ಕಷ್ಟ ಇದೆ. ಅದಾದರೂ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾರಲ್ವ, ನಾವೆಲ್ಲ ಹೋದರೆ ಇನ್ನಷ್ಟು ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಬಿಗ್ ಬಾಸ್ಗೆ ಒಳ್ಳೆಯದಾಗಲಿ, ಇನ್ನಷ್ಟು ಎಂಟರ್ಟೈನ್ಮೆಂಟ್ ಕೊಡಲಿ, ನಾವೆಲ್ಲರೂ ಸಪೋರ್ಟ್ ಮಾಡೋಣ. ಒಬ್ಬರನ್ನೇ ಟಾರ್ಗೆಟ್ ಮಾಡಿ ಯಾರು ಬೈಯೋದು ಬೇಡ. ನಮಗೆ ಕೂಡ ಖುಷಿಯಿಂದಲ್ವ ನಾವು ನೋಡೋದು. ನಾಳೆ ಸಪ್ಪೆ ಸಪ್ಪೆ ಇದ್ದರೆ, ಜಗಳನೇ ಮಾಡಿಲ್ಲ ಅಂದರೆ ಈ ಬಿಗ್ ಬಾಸನ್ನು ಯಾರು ನೋಡ್ತಾರೆ? ಹಾಗೆ ಬಿಗ್ ಬಾಸ್ ಬಗ್ಗೆನೇ ನಾನು ಮುಂದಿನ ಒಂದು ವೀಡಿಯೋ ಆಗಿ ಮತ್ತೆ ಬರ್ತೀನಿ. ಎಲ್ಲರೂ ನನ್ನ ಈ ವಿಡಿಯೋಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಎಲ್ಲವೂ ಇದ್ದರೆ ನಾನು ಒಳ್ಳೊಳ್ಳೆ ವೀಡಿಯೋಗಳನ್ನು ತರ್ತೀನಿ. ನೈಜ ಘಟನೆಯ ವೀಡಿಯೋ ಮಾತ್ರ ನಾನು ಈ ನನ್ನ ಕನಸಿನ ಕೊನೆ ಚಾನಲಲ್ಲಿ ಹಾಕೋದು. ಹಾಗಾಗಿ ನಿಮ್ಮದು ಸಾಕಷ್ಟು ನನಗೆ ಸಪೋರ್ಟ್ ಬೇಕು. ಎಲ್ರಿಗೂ tata, bye, see you, take care.